ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಟೈಮ ಎಂಟು ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು. ಈಗ ಒಂದು ಸ್ವಲ್ಪ ಚಾ ಇಡ್ತೀನಿ ರೀ. ಚಾ ಮಾಡ್ಕೊಂಡು ಮತ್ತು ಸಮಗೆ ಒಂದು ಸ್ವಲ್ಪ ಶಾವಿಗೆ ಪಾಯಸನೂ ಮಾಡ್ತೀನಿ ರೀ. ಒಂದು ಕಡೆ ಚಾ ಕಿಟ್ಟ, ಒಂದು ಕಡೆ ಶಾವಿಗೆ ಪಾಯಸ ಮಾಡ್ತೀನಿ ನೋಡ್ರಿ ಸಾಲಿ ಟಿಫನ್ಕ. ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಲೇಟ್ ಐತ್ರಿ, ರೊಟ್ಟಿ ಮಾಡೋದಾಗಿಲ್ಲ ರೀ. ಅದ್ರ ಸಲಕ್ಕೆ ಈಗ ಪಾಯಸ ಮಾಡ್ಕೊಡ್ತೀನಿ ರೀ ಅವ್ನಿಗೆ. ನೋಡ್ರಿ ಇಲ್ಲಿ ಚಾ ಇಟ್ಟಿನಿ ರೀ, ಒಂದಿಟ್ಟು ಹಾಕಿ ಕೊಟ್ಟಿನಿ ರೀ. ಈಗ ಯಜಮಾನ್ರು ನಾನು ಕುಡಿಬೇಕ್ರಿ, ಅವ್ವ ಸಮ್ಮ ಕುಡ್ಲಿಕ್ಕಿರ್ತಾರ. ಮತ್ತು ಸಮುಗ ಪಾಯಸ ಮಾಡಕತ್ತೀನಿ ರೀ ಇವತ್ತು. ಇವತ್ತು ರೊಟ್ಟಿ ಮಾಡೋದಾಲಿಲ್ಲ ರೀ ಜಲ್ದಿ, ಅದಕ್ಕೆ ಪಾಯಸ ಮಾಡ್ರಿ ಅಂತೇಳಿ ಶಾವಿಗೆ ಪಾಯಸ ಮಾಡ್ಲತ್ತೀನಿ ರೀ ಅವ್ರಿಗೆ. ಇಲ್ಲಿ ನೋಡ್ರಿ ಶಾವಿಗೆ ಪಾಯಸ ರೆಡಿ ಐತೆ ನಮ್ಮ ಸಮ್ಮುಗ. ಮಸ್ತ್ನಾಗಿ ಶಾವಿಗೆ ಪಾಯಸ ರೆಡಿ ಆಗ್ಯದ್ರಿ. ಈಗ ನೋಡ್ರಿ ಸಮ್ಮುಗ ಹೋದನ್ರಿ ಸಾಲಿಗೆ, ವ್ಯಾನು ಬಂದಿತ್ರಿ. ಮತ್ತು ಅವ್ರ ಪಪ್ಪನೇ ಹೋದ್ರಿ, ಅವರೇ ಕರ್ಕೊಂಡು ಹೋಗ್ಯಾರ ಗಾಡಿ ಮ್ಯಾಗ. ಅದಕ್ಕೆ ನಾನು ಹೋಲಿಲ್ಲ ರೀ ಅವ್ರಿಗೆ ಸಮ್ಮು ಬಿಡ್ಲಾಕ, ಅವ್ರ ಪಪ್ಪ ಬಂದು ಕರ್ಕೊಂಡು ಹೋದ್ರಿ. ಈಗಂತ್ರ ರಾತ್ರಿಗೆ ನಿನ್ನೆ ಅನ್ನ ಮಾಡಿದ್ನಲ್ರಿ, ನೋಡ್ರಲ್ರಿ ಗುಡಿ ಹಾಕಿದ್ ನಾನು. ಅದು ಅನ್ನ ಅದಾರ ಇನ್ನೊಂದು ಸ್ವಲ್ಪ, ಅದನ್ನ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಊಟ ಮಾಡ್ತೇವ್ರಿ ಈಗ. ಈಗ ಕಲರ್ ಹಚ್ಚಿ ಬರ್ತಾರಲ್ರಿ, ಅವ್ರಿಗೆ ಊಟ ಮಾಡ್ಬೇಕ್ರಿ. ನಾವು ಊಟ ಅದು ಮಾಡ್ಕೊಂಡು ಅವ್ರಿಗೆ ಮಧ್ಯಾಹ್ನ ಊಟ ಅಷ್ಟೇ ಕೊಡೋದಿರ್ತದಲ್ರಿ. ಹಾಗಾಗಿ ನಾವು ಊಟ ಅದು ಮಾಡಿ ಮತ್ತು ಲೇಟ್ ಮಾಡಿ ಅವ್ರಿಗೆ ಉಳಕ್ಕೆ ಮಾಡ್ಬೇಕ್ರಿ ಅಡುಗೆ. ಆಮೇಲೆ ಮಾಡ್ತೇವ್ರಿ ಅವ್ರಿಗೆ ಅಡುಗೆ. ಈಗ ಮೊದ್ಲ ಊಟ ಮಾಡ್ತೇವ್ರಿ. ನೋಡ್ರಿ ಅನ್ನ ಬಿಸಿ ಮಾಡಿದೆ, ಅದ್ರ ಮೇಲೆ ಒಂದು ಸ್ವಲ್ಪ ಸೇವಾ ಹಾಕ್ಕೊಂಡೇನ್ರಿ. ಈಗ ರಾತ್ರಿ ಅನ್ನ ಅದ್ರ ಇದು ಇದನ್ನೇ ಬೆಚ್ಚಗೆ ಮಾಡಿದೇವ್ರಿ. ಮತ್ತು ಪಾಯಸ ಮಾಡಿದ್ನಲ್ರಿ, ನಾನು ಒಂದು ಸ್ವಲ್ಪ ಹಾಕ್ಕೊಂಡೇನ್ರಿ. ನಾನು ಒಂದು ಸ್ವಲ್ಪ ಪಾಯಸ ಕುಡಿತೀನಿ ರೀ, ಅದು ಶಾವಿಗೆ ಪಾಯಸ ಚಂದಾಗ್ಯದ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಪೂರ್ತಿ ಮನೆ ಕ್ಲೀನ್ ನಡ್ದಲ್ರಿ. ಅಂದ್ರೆ ಈಗ ಸದಾ ಕಲರ ಒಳಗೆ ರೂಮ್ಗಳಿಗೆ ಆಗ್ಯದ್ರಿ. ಈಗ ಹೊರಗೆಲ್ಲ ಕಲರ್ ಮಾಡ್ಬೇಕಲ್ರಿ. ಅಲ್ಲೇ ನೋಡ್ರಿ ಜಾಯ ರೀ, ಅದು ಹೊರಗಿಂದ ಜಾಯ ಅದಲ್ರಿ, ಅದು ಪೂರ್ತಿ ತೆಗಿಬೇಕ್ರಿ. ಈಗ ಅದು ಅಷ್ಟು ತೆಗಿತೀನಿ ರೀ ನಾನು. ಅಲ್ಲಿ ಮ್ಯಾಲೆ ಕಲರ್ ಮಾಡಕತ್ತಾರ ಈಗ. ಅವ್ರ ಮ್ಯಾಲಿನ ಕಲರ್ ಮಾಡ್ಕೊಂಬರೋಷ್ಟೊತ್ತಿಗೆ ನಾನು ಇದಷ್ಟು ಒಳಗಿಂದ ತೆಗೆದ ಕಸ ಹುಡುಗಿ ಬಿಟ್ನಂತಂದ್ರೆ ಮತ್ತೆ ಇಲ್ಲಿನ ಕಲರ್ ಮಾಡ್ತಾರೆ ರೀ. ಎಲ್ಲ ಸಾಮಾನು ಇಲ್ಲಿ ಕಿತ್ತಿಟ್ಬಿಟ್ಟು ನೋಡ್ರಿ. ಈಗ ಸದ ಹೋಗಿ ನನ್ನ ಮ್ಯಾಲ ಅದು ಇದು ಅದಲ್ರಿ, ಅದು ಎಲ್ ಸಿ ಡಿ, ಅದ್ರ ಮ್ಯಾಲೆ ನಿಂತು ನಿಂತು ಅದೆಲ್ಲ ಒಳಗಿನೇನು ಸಾಮಾನು ಹಾಕ್ಯದ ಅದೆಲ್ಲಷ್ಟು ಸಾಮಾನು ತೆಗ್ದು ಹೊರಗೆ ಇಟ್ಬಿಡ್ತೀನಿ ರೀ. ಇಲ್ಲೆಲ್ಲ ಇವು ಹೆಂಗೆ ಇಟ್ಟಿವಲ್ರಿ ಅಷ್ಟು ತಂದು ಇಲ್ಲಿ ಇಟ್ಬಿಡ್ತೇವೆ ರೀ. ರೂಮ್ ಎಲ್ಲ ರೂಮ್ಗಳಿಗೆ ಕಲರ್ ಆದ್ಮೇಲೆನ ಒಳಗೆ ತೊಗೊಂಡು ಹೋಗ್ತೀವಿ. ಯಾಕಂದ್ರೆ ಕಲರ್ ಡಬಲ್ ಹೊಡ್ಡಿಕತ್ತಾರೆ ರೀ. ಹಾಗಾಗಿ ಈಗ ಒಯ್ದಿಟ್ಟೇವು ಅಂದ್ರೆ ಮತ್ತೆ ಕಲರ್ ಹೊಡ್ಯಾಕ ಮತ್ತೆ ಹೊರಗೆ ತರ್ಬೇಕಾದ್ರೆ, ಹಂಗಾಗಿ ಹೊರಗೆ ಇಟ್ಬಿಟ್ಟಿವ್ರಿ ಎಲ್ಲ ಸಾಮಾನು. ಈಗ ನೋಡ್ರಿ ಇವ ಟಮಾಟೆ ಗಿಡ ಕಟ್ಟಿದ ತಾರ್ಗಳು ನೋಡ್ರಿ, ಇವು ಯಾರೊಳಗೆ ಹಾಕಿ ಬಿಟ್ಟಿದ್ದೇವ್ರಿ. ಇವ ಇಲ್ಲೇ ಕೂತಾವ್ರಿ. ಈಗ ಇವ ಹೋಗೋಣ.
ಈ ಕಡೆ ಎಲ್ಲ ಆಯ್ತು. ಈಗ ಈ ಆ ಕಡೆ ತೆಗಿತೀನಿ ರೀ. ಇಲ್ಲಾಂದ್ರೆ ಅಂಜಿಕೆ ಹೋಗ್ತದ ಇದ್ರ ಮ್ಯಾಲ, ಎಲ್ಲಿ ಹಾರ್ತದೇನೋ ಅನ್ನಂಗೆಲ್ಲ ಇದ್ರ ಮೇಲೆ.
ಈಜ್ ಕಟ್ತತ್ತೀರೇನ್ರಿ?
ಹಿಂಗಾರ ಹಂಗ್ ಬರ್ತೀವಿ, ಹಾ, ಹಿಂಗಾರ ಹಂಗ ಹಂಗ ಬರ್ತೀವಿ.
ಹ್ಞೂ, ಹಂಗೆ ಹಂಗೆ ಮಾಡ್ತಾರೆ.
ಹಿಂಗಾರ ಹಂಗ್ ಬರ್ತೀವಿ, ಹಂಗ ಹಾಕ್ ಬರ್ತೀವಿ.
ನಮ್ಮ ನಮ್ಮ ನಂಬರ್ ತೋರಿ, ನಮ್ಮ ನಂಬರ್ ತೋರಿ.
ಹೋರಿ. ನಿಮ್ಮ
ಕೂಸಿಗೆ ಸುಳ್ಳು ಆಗ್ತದ.
ಎದಕ್ಕೆ ರೀ?
ನನಗೆ ಅಲ್ಲಿ ಟೈಮ್ ಸಿಗ ಒಟ್ಟು ನೆನಪೇ ಬರ್ಲಾಗ್ಯದ. ಬಸ್ಸಿಗೆ ಆ ಕಡೆ ಬಸ್ಸಿಗೆ ಬರ್ತೀನಿ, ಈ ಕಡೆ ಬಸ್ಸಿಗೆ ಬರ್ತೀವಿ ರೀ.
ಹ್ಞೂ ರೀ.
ಹೀಗಾಗಿ ಅದು
ಅವನಿಗಂದ್ರಿ ಅವ ಮನಾರ್ ದಿನ ತಿಂತಾನ ಬಿಡ್ರಿ, ಹಂಗೆ ಹೇಳ್ತಾನೆ ರೀ ಅವ ರೀ.
ಹ್ಞೂ ರೀ. ಏ ಇಲ್ಲ, ಅದು ಮಾತು ಪಾಪ ಅದು ಕೂಸೋದಾಗ ಅದೇ ರೀ.
ಇಲ್ರಿ, ಸುಮ್ ಹಂಗೆ ಹೇಳ್ತಾನೆ ರೀ ಅವ.
ಹೇಳ್ತಾನ ಹೆಂಗೆ ರೀ ಪಾಪ, ನಾ ತಂದು ಕೊಡ್ತಾ ತಿಳಿ ಅವನಿಗೆ.
ಫೋನ್ ರೀ.
ಎಲ್ಲಿ ಹಚ್ತೀರಿ?
ಈ ಕಡೆ ಇದಕ್ಕೆ ಹಚ್ಚಲ್ರಿ ನಾ.
ಚೀಲ ಜಾತ ಸರ್ಸ್ರಿ, ಮತ್ತು ನೆಲ ಮೇಲೆ ಅರ್ಗ ಮೇಲೆ ಬೀಳ್ತಾರೆ ಕೊಡಿಗಾಟ.
ಹಿಂಗ್ರಿ?
ಹಾಂ ರೀ, ತೋರಿ.
ಹ್ಞೂ, ಹಾಕ್ತೀನಿ ಅಂದ್ರೆ
ಹ್ಞೂ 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 ಸಾಕು ಬಿಡ್ರಿ, ಎಲ್ಲ ಸರಿ ಹಚ್ರಿ.
ಇಲ್ಲಿ ನೋಡ್ರಿ, ಹೊಸ ಮನೆಗೆ ನಾನು ಕಲರ್ ಹಚ್ಚಕತ್ತೀನಿ ರೀ.
ಜಾಡ್ಸ್ಬೇಕೇನ್ರಿ ಒಂದ್ ಜರ?
ಹ್ಞೂ, ಜಾಡಿಸ್ಬೇಕ್ರಿ.
ಹೆಂಗೆ ಹಚ್ಚೋದಂತ ನೋಡ್ರಿ. ನಾನು ಹಚ್ಬೇಕು ನೋಡ್ಬೇಕಂತೇಳಿ ನಾನು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತೀನಿ ರೀ ಕಲರ್ ಹಚ್ಲಕ್ಕ.
ಕೆಳಗೆ ಹಚ್ಚಿಲ್ರಿ.
ಇಲ್ಲಿ ನೋಡ್ರಿ, ನಾನು ಮೊದ್ಲು ಬ್ರಷ್ಲಿಂದ ಹಚ್ಲಿಕತ್ತೀನಿ ರೀ. ಈಗ ಆಮೇಲೆ ರೋಲರ್ಲಿಂದ ಹಚ್ತೀನಿ ರೀ ಕಲರ. ನೋಡ್ರಿ, ಇವತ್ತು ನಾನು ಹೊಸ ಮನೆಗೆ ನಾನು ಹಚ್ಚಿರೋ ಕಲರ ಹೆಂಗೆ ಬಂದೈತೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ಅದು ರೋಲರ್ ಎಳೀರಿ, ರೋಲರ್ ಎಳೀರಿ.
ಕಾಣಿಸ್ಲಿಕತ್ತಿಲ್ರಿ ಪೂರಾ ರೀ.
ಹಾಂ, ಕಾಣ್ತದೆ ಕಾಣ್ತದೆ.
ಯಾಕ್ ಬರ್ತಿ? ಮಮ್ಮಿ ನಾನು ಮಮ್ಮಿ ನಾನು ನಾನು
ಹಾಂ, ಕಂಗೆ ಸೀದಾ ಎಳೀರಿ. ಹಾಂ, ಸೀದಾ ತೋರಿ. ಹಾಂ,
ಮಮ್ಮಿ ನಾನು ಹೋಗ್ತೀನಿ.
ನೀನು ಏನ್ ಮಾಡ್ತಿ?
ನಾನು
ಬೈತಾರ. ಸರಿ ಸರಿ
ನಾನು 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 ನಾನು
ಸರಿ ಸರಿ ಸರಿ
ಏ ಕೈಗೆ ಹತ್ತಪ್ಪ.
ನಾನು ಕುಡಿತೀನಿ, ಅವು ಕುಡಿತೀನಿ, ಅವು ಕುಡಿತೀನಿ ಮಮ್ಮಿ, ನಾನು ನೋಡುತ್ತೇನೆ.
ಹಾಂ, ಬಂದು ಬಂದ್ರಿ. ಕಿರಿಜರ್ ತಂಗಿಯವ್ರು ಹೋಗ ನೋಡಕತ್ತಾರ. ಅದು ಬರ್ಸಲ್ ಹೊಡಿ ಬರ್ತಾವ ಬಿಡ್ರಿ. ಹಾಂ,
ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತದ ರೀ.
ಸಾಕು ಬಿಡ್ರಿ. ಐನು ಹೊತ್ತು ಮಣಿಗೆ ಟೈಮ್ ಮತ್ತೆ ಕೈ ಹೋ ಜಲ್ದಿ ತೊಕೊತ್ ಕೊಡ್ಬೇಕಾಗ್ತದ.
ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ, ನಾನು ಹಚ್ಚಿರೋ ಕಲರ್ನು ಎಷ್ಟು ಚಂದ ಕಾಣಿಸ್ತದ ಅಂಥೇಳಿ.
ಸರಿ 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 ಸ್ವಲ್ಪ ತಾತ ಹಿಡ ಹಿಡ್ದಲ್ಲ.
ಸರಿ ತಮ್ಮ, ಸರಿಯೋ.
ಮಾವ ನಾನು ಇರುತ್ತೇನೆ. ಅವನ ಕೇಗುತ್ತೆ.
ನಾವು ಬಿ ಕಾಣ್ತಾವಿಲ್ರಿ.
ಹಾಂ, ಪೂರ ಕಾಣ್ತಿರ್ತವ್ರಿ.
ಅಮ್ಮನ ಅವನ ಸಲ ಅವನ ಸಲ.
ಹ್ಮ್ ನಿಂಗ ತಾತ ಹೊಡಿತಾರ ಅಲ್ಲಿ, ಮಲಗ್ ಹೊಡಿತಾರ ನಿನಗೆ. ಹ್ಮ್.
ಅದು.